ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ನಾಗರಿಕರಲ್ಲಿ ಹೆಲ್ಮೆಟ್ ಮಹತ್ವದ ಜಾಗೃತಿ ಮೂಡಿಸುವ ಸಲುವಾಗಿ ಹೆಲ್ಮೆಟ್ ಜಾಗೃತಿ ಅಂಗವಾಗಿ ಇಂದು ನಗರದ ಸಂಚಾರಿ ಪೊಲೀಸ್ ಠಾಣೆ ವತಿಯಿಂದ ಹೆಲ್ಮೆಟ್ ಧರಿಸಿ ಬೈಕ್ ಜಾಥಾವನ್ನು ಮಂಗಳವಾರ ಹಮ್ಮಿಕೊಳ್ಳಲಾಗಿತ್ತು. ಸಂಚಾರಿ ಪೊಲೀಸ್ ಠಾಣೆಯ ಎದುರು ಏಮ್ಸ್ ಹೋರಾಟ ಧರಣಿ ವೇದಿಕೆಯ ಮುಂಭಾಗದಲ್ಲಿ ಹೆಲ್ಮೆಟ್ ಜಾಗೃತಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಸಿರು ನಿಶಾನೆ ತೋರಿಸಿ ಬೈಕ್ ಜಾಥಾಕ್ಕೆ ಚಾಲನೆ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಚಾರ ನಿಯಮ ಪಾಲನೆ, ಸವಾರನ ಪ್ರಾಣ ರಕ್ಷಣೆ ದೃಷ್ಟಿಯಿಂದ ನಾಗರಿಕರಲ್ಲಿ ಜಾಗೃತಿ ಮೂಡಿಸಲು ಇಂದು ಹೆಲ್ಮೆಟ್ ಜಾಗೃತಿಗಾಗಿ ಬೈಕ್ ಜಾಥಾ ಹಮ್ಮಿಕೊಂಡಿದ್ದೇವೆ.
ಇದು ಜನರನ್ನು ಬೇಗ ತಲುಪುತ್ತದೆ ಮತ್ತು ದಂಡ ತೆರುವುದನ್ನು ತಪ್ಪಿಸಲು ಹಾಗೂ ತಮ್ಮ ಪ್ರಾಣವನ್ನು ಕಾಪಾಡಲು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಎಂದು ನಾಗರಿಕರಲ್ಲಿ ಮನವಿ ಮಾಡಿಕೊಂಡರು. ದಂಡದ ಮೊತ್ತ ಸರ್ಕಾರಕ್ಕೆ ಹೋಗುತ್ತದೆ. ಸಾರ್ವಜನಿಕರಲ್ಲಿ ಹೆಲ್ಮೆಟ್ ಧರಿಸುವುದನ್ನು, ಧರಿಸಿ ವಾಹನ ಚಲಾಯಿಸುವುದನ್ನು ರೂಢಿಸಿಕೊಳ್ಳಬೇಕು. ಇಲ್ಲದೆ ಹೋದರೆ ಪೊಲೀಸರು ತಮ್ಮ ಕರ್ತವ್ಯದನುಸಾರ ಕ್ರಮಕ್ಕೆ ಮುಂದಾದಾಗ ಪೊಲೀಸರ ವಿರುದ್ಧ ಟೀಕೆಗಳನ್ನು ಮಾಡುತ್ತಾರೆ. ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕಾದರೆ ಹೆಲ್ಮೆಟ್ ಧರಿಸಬೇಕೆಂದರು.
ಕೆಲವು ಸರಿ ಗೊತ್ತಿರಲ್ಲ, ಮತ್ತೊಮ್ಮೆ ಅವ್ರನ್ನ ಜಾಗೃತಿಗೊಳಿಸೋದು ಒಂದು ಉದ್ದೇಶ. ಮತ್ತೆ ಇರೋರು ಕೂಡ ಕೆಲವು ಸರಿ ಏನು ಮಾಡ್ತಾರೆ, ಹೆಲ್ಮೆಟ್ ಇಟ್ಕೊಂಡಿರ್ತಾರೆ ಕೈಯಲ್ಲೋ ಅಥವಾ ಹ್ಯಾಂಡ್ ಹಾಕೊಂಡಿರ್ತಾರೆ. ಅಂಥವ್ರು ಕಡ್ಡಾಯವಾಗಿ ಮಾಡಲಿ ಅಂತ ನಾವು ನಿರಂತರವಾಗಿ ಪ್ರತಿದಿನ ನಾನೂರು ಐನೂರು ಕೇಸಸ್ ಮಾಡ್ತಾನೆ ಇದ್ದೀವಿ. ಆ ವಿಚಾರ ನಾವು ಫೇಲ್ ಇಲ್ಲ.
ಆಟೋ ಆಟೋ ರಂಜ ಆಟೋ ಆಟೋ.
ಬಟ್ ಜನರಲ್ಲಿ ಆ ಒಂದು ಜಾಗೃತಿ ಬರಬೇಕು. ಬಂದರೆ ಯಾರೇ ಆಗಲಿ ಜೀವ ಉಳಿಬೇಕು ಅನ್ನೋದು ಈ ಕಾರ್ಯಕ್ರಮದ, ಈ ಜಾಗೃತಿ ಕಾರ್ಯಕ್ರಮದ ಉದ್ದೇಶ.
ಸರ್, ಇವಾಗ ಹಿಂದೆ ನವೆಂಬರ್ನಿಂದ ಏನು ಹೆಲ್ಮೆಟ್ ಜಾಗೃತಿ ಅಂತ ಮಾ- ಶುರು ಮಾಡ್ಕೊಂಡಿದ್ದೀರಿ, ಇಲ್ಲಿವರೆಗೂ ಕೂಡ ಎಷ್ಟು ಅಪಘಾತಗಳನ್ನ ತಡೆಗಟ್ಟಕ್ಕೆ ಬ- ಆಯ್ತು ಸರ್ ನಿಮ್ಮ ಇಲಾಖೆಯಿಂದ?
ನಾನು ನಿಗದಿತವಾಗಿ ಅಂಕಿ ಸಂಖ್ಯೆಗಳು ನನ್ನ ಬಾಯಲ್ಲಿ ಸದ್ಯಕ್ಕಿಲ್ಲ, ಮಾಹಿತಿ ಇಲ್ಲ. ನಾನು ಮಾಹಿತಿ ಕೊಡ್ತೀನಿ. ತುಂಬ ಕಡಿಮೆ ಆಗಿದೆ, ಅನುಮಾನ ಇಲ್ಲ. ಎಷ್ಟೋ ಇದರಲ್ಲಿ ಅಪಘಾತ ಹೆಲ್ಮೆಟ್ ಇದ್ದು ಬದುಕಿದ್ದಾರೆ. ಉದಾಹರಣೆ ನಮ್ಮಲ್ಲೇ ನಮ್ಮ ಆಫೀಸರ್ ಒಬ್ಬರು ಜಲೀಲ್ ಅಂತೇಳಿ ನಮ್ಮ ಆಫೀಸ್ ಮುಂದೆನೇ ಆಕ್ಸಿಡೆಂಟ್ ಆಯಿತು. ಹೆಲ್ಮೆಟ್ ಇದ್ದಂತೆ ಅವರು ಉಳಿಯೋಕ್ಕೆ ಸಾಧ್ಯ ಆಯಿತು. ಆ ಥರ ಸುಮಾರು ಕಡೆ ಪ ನಾವು ನೋಡಿದ್ವಿ.
ಈ ಲಾಸ್ಟ್ ಡ್ರೈವಿಂದ ಅಷ್ಟು ಈಗ ಅಂದಾಜು ಎಷ್ಟು ಕೇಸಸ್ ಆಗಿದೆ ಮತ್ತು ದಂಡ ಎಷ್ಟು ಕಲೆಕ್ಟ್?
ಇದುವರೆಗೂ ಜನವರಿ ಒಂದರಿಂದ ಇಲ್ಲಿವರೆಗೆ ಒಂದು ಹೆಚ್ಚು ಎಪ್ಪತ್ತ್ಮೂರು ಸಾವಿರ ಕೇಸಸ್ ಆಗಿದೆ. ಹೆಚ್ಚು ಕಡಿಮೆ ಒಂದು ಎರಡು ಎರಡು ಕೋಟಿಗಿಂತ ಅಧಿಕವಾದ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ. ಅಂದರೆ ಫೈನ್ ಅಮೌಂಟ್ ಕಲೆಕ್ಟ್ ಮಾಡಿದ್ದೀವಿ.
ಈಗ ಫೈನ್ ಅಮೌಂಟ್ ಏನು, ಯಾವ ಉದ್ದೇಶಕ್ಕೆ ಉಪಯೋಗ?
ಫೈನ್ ಅಮೌಂಟ್ ನಮ್ಗೇನು ಬರಲ್ಲ. ಫೈನ್ ಅಮೌಂಟ್ ಗೌರ್ಮೆಂಟ್ ಒಂದು ಹೆಡ್ ಕೊಟ್ಟಿದೆ, ಅದಕ್ಕೆ ಡೆಪಾಸಿಟ್ ಮಾಡ್ತೀವಿ, ಅದು ಗೌರ್ಮೆಂಟ್ ಹೋಗುತ್ತೆ.
ಅಂದ್ರೆ ಇಲ್ಲಿ ಪೊಲೀಸರ ಕ್ಷೇಮ ಅಭಿವೃದ್ಧಿಗೆ
ಇಲ್ಲ, ಪೊಲೀಸ್ ಆ ಥರ ಇಲ್ಲ, ಜನರಲ್ ಅಕೌಂಟ್ ಹೋಗುತ್ತೆ.
ಈಗ ಈಗ ಯಾವ ರೀತಿ ಅವೇರ್ನೆಸ್ ಮಾಡಕ್ಕೆ ಮುಂದಾಗಿದ್ದೀವಿ
ಈ ರೀತಿ ಅವೇರ್ನೆಸ್ ಏನಿಲ್ಲ. ಈ ಥರ ನಾವು ಹಿಂಗೆ ಹೋಗೋದ್ರಿಂದ ಜನರಿಗೆ ಒಂದು ಮಾಹಿತಿ ಹೋಗುತ್ತೆ, ಬೈಕ್ ರ್ಯಾಲಿ ಹೋಗುತ್ತೆ.
ಬೈಕ್ ರ್ಯಾಲಿ?
ಮತ್ತು ಈಗ ನೀವು ಈಗ ಮುಖ್ಯವಾಗಿ ನೀವು ಕೂಡ ಇದನ್ನು ಪ್ರಸಾರ ಮಾಡ್ತಾ ಇದ್ದೀರಿ. ಇದು ಕೂಡ ಜನರಲ್ಲಿ ಹೆಲ್ಮೆಟ್ ಧರಿಸಬೇಕು, ಪೊಲೀಸರು ಬಿಡಲ್ಲ, ದಂಡ ಹಾಕ್ತಾರೆ, ಪೊಲೀಸರಿಗೋಸ್ಕರ ಅಲ್ಲ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಸಾರ್ವಜನಿಕರಿಗೋಸ್ಕರ ಅನ್ನೋದು ಅವ್ರ ಮನವರಿಕೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದೆಲ್ಲ ಜಾಗೃತಿ. ಈಗ ಪದೇ ಪದೇ ಜಾಗೃತಿ ಮಾಡಿರ್ತೀವಿ, ಪದೇ ಪದೇ ದಂಡಗಳನ್ನು ಹಾಕ್ತಾ ಇದ್ದೀವಿ. ಹಾಗಾಗಿ ಜನರಲ್ಲಿ ಒಂದು ಜಾಗೃತಿ ಬಂದಿದೆ. ಇಲ್ಲಪ್ಪ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು ಸಿಟಿಗೆ ಹೋಗ್ಬೇಕಾದ್ರೆ, ಅಥವಾ ಹೊರಗಡೆ ಎಲ್ಲರೂ ಹೋಗ್ಬೇಕಾದ್ರೆ ಹೆಲ್ಮೆಟ್ ತಗೋ. ಈಗ ನೀವು ಸಿಂಧನೂರು ಯಾವುದೋ ಹಳ್ಳಿ ನೋಡಿದ್ದೀನಿ, ಹೆಲ್ಮೆಟ್ ತಗೊಂಡು ಹೋಗ್ತಾರೆ, ಹಾಕೊಂಡು ಹೋಗ್ತಾರೆ ನೋಡಿದ್ದೀನಿ. ಮಾರ್ನಿಂಗ್ ಹೆಲ್ಮೆಟ್ ಹಾಕೊಂಡು ಹೋಗೋದು.
Sir, head head sir.
sir, ಈಗ ದಂಡ ಬೀಳ್ತಾರ ಕಾರಣಕ್ಕಾಗಿ ಒಳ ರಾಷ್ಟ್ರದಲ್ಲಿ ಹೋಗೋದು ಜಾಸ್ತಿ ಇದೆ. ಜಾಗೃತಿ ಕಡಿಮೆ ಇದೆ. ನೀವು ಮಾಡ್ತಿರೋದು ಜಾಗೃತಿ. ಈ ಪ್ರಮಾಣ ಇನ್ನೂ ಜಾಸ್ತಿ ಮಾಡೋದಕ್ಕೆ, ಇನ್ನೂ ಜನರನ್ನ ರೀಚ್ ಆಗೋದಕ್ಕೆ ಏನು ಸರ್?
ಈಗ ಜನರಲ್ ಪಾಲು ಪಾರ್ಟಿಸಿಪೇಷನ್ ಬೇಕಲ್ವಾ, ಜನರಲ್ ಪಾರ್ಟಿಸಿಪೇಷನ್ ಬೇಕು, ಅವರು ಭಾಗವಹಿಸ್ಬೇಕು ಇದರಲ್ಲಿ.
Head injury ಅಷ್ಟೇ, ಹೆಡ್ ಇಂಜುರಿ ಎಷ್ಟು ಜನ ಸತ್ತೋಗಿದ್ದಾರೆ ಇಲ್ಲೂ ಈ ವರ್ಷ?
ಅದು ನಮ್ಮ ಕಾರ್ಯಕ್ರಮ ಅನ್ನೋದು ಅವ್ರಿಗೂ ಮನವರಿಕೆ ಆಗಬೇಕು.
ಹೆಡ್ ಇಂಜುರಿ.
ನಮಗೋಸ್ಕರ ಅಲ್ಲ ಇದು, ಅಂದ್ರೆ ಪೊಲೀಸರಿಗೋಸ್ಕರ ಅಲ್ಲ, ಇದು ನಮಗೋಸ್ಕರ ಮಾಡ್ತಿದ್ದಾರೆ ಪೊಲೀಸರು ಅನ್ನೋದು ಅವ್ರಿಗೂ ಅರ್ಥ ಅರ್ಥ ಆಗಬೇಕು. ಆ ನಿಟ್ಟಲ್ಲಿ ಇದೆಲ್ಲ ಕಾರ್ಯಕ್ರಮಗಳು. ಈ ನಿಟ್ಟಲ್ಲಿ ನಾವು ಒಂದು ಹದಿನೇಳು ಇಪ್ಪತ್ತು ವಿಡಿಯೋನು ಕೂಡ, ಶಾರ್ಟ್ ವಿಡಿಯೋ ಕೂಡ ಮಾಡಿಸಿದ್ದೀನಿ. ತುಂಬ ಎಫೆಕ್ಟಿವ್ ಆಗಿದೆ, ಅದು ನಿಮಗೆಲ್ಲ ಶೇರ್ ಮಾಡಿದ್ದೀನಿ.
ಜಾಥಾವು ಅಂಬೇಡ್ಕರ್ ವೃತ್ತದ ಮೂಲಕ ಹಾಯ್ದು ನಗರದ ಪ್ರಮುಖ ರಸ್ತೆ ಹಾಗೂ ವೃತ್ತಗಳ ಮೂಲಕ ಹಾಯ್ದು ಮತ್ತೆ ಮೂಲ ಸ್ಥಾನಕ್ಕೆ ಬಂದು ತಲುಪಿತು.